ಬ್ರೇಕ್ನ ನಂತರ ಗುಡ್ ಮಾರ್ನಿಂಗ್ ನಮ್ಮೂರಿಗೆ ಮತ್ತೆ ಸ್ವಾಗತ. ಅಭಿವೃದ್ಧಿ ಕೆಲಸಗಳು ಜನರಿಗೆ ಸಂತಸ ಉಂಟು ಮಾಡಬೇಕು. ಅಧಿಕಾರಿಗಳು ನಮ್ಮ ಕೇರಿಲಿ ಚಲೋ ಕೆಲಸ ಮಾಡಿ ಹೋದ್ರು ನೋಡ್ರಪ್ಪ ಅಂತ ಕೊಂಡಾಡಬೇಕು. ಆದ್ರಿಲ್ಲಿ ನಡೀತಿರೋ ಗೌರ್ಮೆಂಟ್ ವರ್ಕ್ ಜನರಿಗೆ ಪೀಕಲಾಟ ತಂದಿಟ್ಟಿದೆ. ಮನೆಯಿಂದ ಹೊರಬರೋಕು ಅಂಜಿಕೆ, ಅಳುಕು, ಭಯ ಪಡಬೇಕಿದೆ.
ರಸ್ತೆ ಮಧ್ಯೆ ಅಗೆದ ಆಳದ ಗುಂಡಿಗಳು, ಬಲಿಗಾಗಿ ಕಾದಿರೋ ವಿದ್ಯುತ್ ವೈರ್ಗಳು, ಮುಗಿಯದ ಅರ್ಧಂಬರ್ಧ ಕಾಮಗಾರಿ ಕೆಲಸಗಳು. ಇಂಥ ಜೀವ ಭಯದ ಪರಿಸ್ಥಿತಿಯಲ್ಲಿ ಜನ ಹೇಗೆ ಓಡಾಡ್ತಾರೆ ಹೇಳಿ? ಇದ್ಯಾವುದೋ ಕುಗ್ರಾಮದ ಸುದ್ದಿ ಅಲ್ಲ ಕಣ್ರಿ, gadag ಜಿಲ್ಲೆ ಕೇಂದ್ರದ ದುಸ್ಥಿತಿ. ಅಂದ್ಹಾಗೆ ನಗರದ ಹಲವೆಡೆ ಅಂಡರ್ಗ್ರೌಂಡ್ ಡ್ರೈನೇಜ್ ಕಾಮಗಾರಿ ಶುರುವಾಗಿದೆ. ಗುತ್ತಿಗೆದಾರನ ಬೇಜವಾಬ್ದಾರಿತನಕ್ಕೆ ಕಳೆದ ಇಪ್ಪತ್ತೈದು ದಿನಗಳಿಂದ ಕೆಲಸ ಅರ್ಧಕ್ಕೆ ನಿಂತಿದೆ. ರಸ್ತೆ ಮಧ್ಯೆ ಹತ್ತು ಅಡಿ ಮಟ್ಟದ ಗುಂಡಿ ತೆಗೆದಿರೋ ಗುತ್ತಿಗೆದಾರ ಕಾಮಗಾರಿ ಮುಂದುವರೆಸದೆ ಗೂಟ ಕಿತ್ತಿದ್ದಾನೆ. ಪರಿಣಾಮ ಭೂಮಿಯೊಳಗಿದ್ದ ವಿದ್ಯುತ್ ವೈರ್ಗಳು ಮೇಲ್ ಬಂದಿವೆ. ಆಳದ ಗುಂಡಿಗಳು ಬಲಿಗಾಗಿ ಕಾದಿವೆ. ಯುಜಿಡಿ ಕೆಲಸ ಮಂದಿಗೆ ಕಿರಿಕ್ ತಂದಿಟ್ಟಿದ್ದು ಜೀವಭಯದಲ್ಲಿ ದಿನ ದೂಡಬೇಕಾಗಿದೆ.
ಈ ಜುಡಿ ಮಾಡಾಕತ್ತಾರ್ರಿ, ಅದರಿಂದ ಭಾಳ ತೊಂದ್ರೆ ಮಾಡ್ಯಾರ. ತಗ್ಗು ತೆಗ್ದಾರು, ಆಮೇಲೆ ಕೇಬಲ್ ವೈರ್ ಹರಿದಾವ್ರಿ. ಇಲ್ಲಿ ಒಂದು ಸಾಲ ಐತಿ, ಅಲ್ಲಿ ಹುಡುಗರು ಸಣ್ಣ ಸಣ್ಣ ಮಕ್ಳು ಹೋಗ್ತಾವಲ್ಲ, ಅದು ಅದಕ್ಕೆ ಕರೆಂಟ್ ಶಾಕ್ ಹೊಡ್ಯಾಕ್ತೈತಿ, ನಮಗೆ ಭಯ ಆಗ್ಬಿಟ್ಟೈತಿ ಅದರಿಂದ. ಈಗ ಇಪ್ಪತ್ತೈದು ದಿವಸ ಆತ್ರಿ ಅವ್ರು ಇಲ್ಲಿ ಬಿಟ್ಟು ಈಗ ಬೇರೆ ಕಡೆ ಮಾಡಾಕ್ತಾರ್ರಿ. ಅದು ನಮ್ದು ಮನೆ ಮುಂದೆ ಜಾಗ ಇಲ್ಲ, ಒಂದು ನೀರಂತೂ ಬರೋದಿಲ್ಲ, ನಮಗೆ ನೀರು ತರಾಕ ದಾರಿ ಇಲ್ದಂಗೆ ಆಗ್ಬಿಡ್ತಾರ. ಆ ಪರಿ ಎಲ್ಲಿ ಬೇಕು ಅಲ್ಲಿ ತಗ್ಗು ತಗ್ಗು ತೆಗ್ದು ಹೋಗ್ಬಿಟ್ಟಾರ. ಮುನ್ಸಿಪಾಲ್ಟಿ ಅವರು ಬರೋದಿಲ್ಲ, ಮೆಂಬರ್ ಬರೋದಿಲ್ಲ, ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಬರೋದಿಲ್ಲ, ಏನು ನಮಗೆ ಅನುಕೂಲ ಮಾಡೋದಿಲ್ಲ ರೀ.
ಇನ್ನು ನಗರದ ಹಲವೆಡೆ ಅಂಡರ್ಗ್ರೌಂಡ್ ಡ್ರೈನೇಜ್ ಇಲ್ದಿದ್ರಿಂದ ಜನರಿಗೆ ಸಮಸ್ಯೆ ಆಗಿತ್ತು. ಅಮೃತ್ ಯೋಜನೆಯಡಿ ಕಾಮಗಾರಿ ಕೈಗೆತ್ತಿಕೊಂಡಿದ್ದಕ್ಕೆ ಜನರು ಖುಷಿಯಾಗಿ ಡೆವಲಪ್ಮೆಂಟ್ ಫೀಸ್ನು ಕಟ್ಟಿದ್ರು. ಅದರಂತೆ ಖಾಜಿ ಬಡಾವಣೆ, ರಾಚೋಟೇಶ್ವರ ನಗರ ಸೇರಿ ವಿವಿಧೆಡೆ ಅಹಮದಾಬಾದ್ ಮೂಲದ ಲಕ್ಷ್ಮೀ ಕನ್ಸ್ಟ್ರಕ್ಷನ್ ವರ್ಕ್ ಆರ್ಡರ್ ಪಡೆದಿದೆ. ಒಂದು ಏರಿಯಾದಲ್ಲೂ ಪೂರ್ತಿ ಕೆಲಸ ಮುಗಿಸದೆ ಬೇರೆ ಏರಿಯಾಗೆ ಟೆಂಟ್ ಹಾಕ್ತಿತ್ತಂತೆ. ಪರಿಣಾಮ ಆಳದ ಗುಂಡಿಯಿಂದಾಗಿ ವೈರ್ಗಳು ಮೇಲೆ ಬಂದಿದ್ದು ಸ್ವಲ್ಪ ಮಳೆ ಜಿನುಗಿದ್ರೂ ಕರೆಂಟ್ ಶಾಕ್ ಹೊಡೆಯುತ್ತಂತೆ. ಪಕ್ಕದಲ್ಲೇ ಖಾಸಗಿ ಶಾಲೆ ಇರೋದ್ರಿಂದ ಅಪಾಯಕರ ಗಂಟೆ ಬಾರಿಸ್ತಿದೆ. ಈ ಬಗ್ಗೆ ನಗರಸಭೆ ಆಯುಕ್ತರನ್ನ ಕೇಳಿದ್ರೆ ಕ್ರಮ ತಗೊಳ್ತೀವಿ, ಕಂಪನಿ ಕೆಲಸ ಮಾಡೋಕೆ ಸೂಚಿಸ್ತೀವಿ ಅಂತ ರೆಡಿಮೇಡ್ ಆನ್ಸರ್ ಕೊಡ್ತಾರೆ.
Gadag ಬೆಟಗೇರಿ ನಗರದಲ್ಲಿ ಅಮೃತ್ ಯೋಜನೆಯಡಿ ಸುಮಾರು ನೂರೈವತ್ತು ಕೋಟಿ ವೆಚ್ಚದಲ್ಲಿ ಎರಡನೇ ಹಂತದ ಒಳಚರಂಡಿ ಯೋಜನೆ ಅನುಷ್ಠಾನ ಆಗ್ತಾ ಇದೆ. ಸಹಜವಾಗಿ ಸ್ವಲ್ಪ ತೊಂದರೆಗಳಾಗ್ತವೆ ಜನರಿಗೆ ವರ್ಕ್ ನಡಿಬೇಕಾದ್ರೆ. ಆದರೆ ಕಾಂಟ್ರಾಕ್ಟರ್ ಎಲ್ಲ ರೀತಿಯ ಸುರಕ್ಷತಾ ಕ್ರಮಗಳನ್ನು ವಹಿಸಬೇಕಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂಗೆ ಲಾಸ್ಟ್ ಜಿಲ್ಲಾಧಿಕಾರಿ ಹದಿನೈದು ದಿನದ ಹಿಂದೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಸಭೆ ನಡೆಸಿ ಇಮಿಡಿಯೇಟ್ ನಾನು ಅವ್ರ ಮೇಲೆ ಏನು ಆಕ್ಷನ್ ತೊಗೊಬೇಕು ತೊಗೊಳ್ತೀನಿ.
ನಗರದ ಜನ ಅಭಿವೃದ್ಧಿ ಕೆಲಸಗಳನ್ನ ವಿರೋಧಿಸಲ್ಲ, ಆದರೆ ರೋಡ್ನ ಅರ್ಧಂಬರ್ಧ ಅಗೆದು ಕಾಮಗಾರಿ ಮಾಡದೇ ಇರೋದಕ್ಕೆ ಕಿಡಿಕಾರಿದ್ದಾರೆ. ಸಮಸ್ಯೆಗಳಿಂದ ಜನ ರೋಸಿ ಹೋಗಿದ್ರೂ ನಗರಸಭೆ ಜನಪ್ರತಿನಿಧಿಗಳು ಕ್ಯಾರೆ ಅಂತಿಲ್ಲ. ದುರಂತಗಳು ಸಂಭವಿಸುವ ಮುನ್ನ ನಗರಾಡಳಿತ ಎಚ್ಚೆತ್ತುಕೊಳ್ಬೇಕಿದೆ ಅನ್ನೋದು ಬಡಾವಣೆ ಜನರ ಒತ್ತಾಯವಾಗಿದೆ.
Sanjeeva Pandre, T V nine, Gadag.